ಹಾಯ್ ಹೆಲೋ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತಿನ ವೀಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ದಯವಿಟ್ಟು ಲೈಕ್, ಶೇರ್, ಕಮೆಂಟ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಾನಿಲ್ಲಿ ಇವತ್ತು monitization ಗೆ ಯಾವ ರೀತಿ ಅಪ್ಲೈ ಮಾಡಬೇಕು ಅನ್ನೋದನ್ನು ನಾನು ತೋರಿಸ್ಕೊಡ್ತಾ ಇದ್ದೀನಿ. ಇಲ್ಲಿ ನನ್ನ ಚಾನಲ್ನಲ್ಲಿ subscribers ಹಾಗೆ ವಾಚ್ ಅವರ್ ಎರಡು ಕೂಡ ಕಂಪ್ಲೀಟ್ ಆದಮೇಲೆ ಅಪ್ಲೈ ನಾವು ಅಂತ ಬಂದಿದೆ. ಅದಾದಮೇಲೆ ಅರ್ನ್ ಆಪ್ಷನಲ್ಲಿ ನೋಡ್ತಾ ಇರ್ಬೋದು, ಈ ರೀತಿ 3 ಸ್ಟೆಪ್ ಕಾಣಿಸುತ್ತೆ ನಮಗೆ. ಫಸ್ಟ್ ಸ್ಟೆಪ್ಪು ಒಂದೇ 2 ನಿಮಿಷದಲ್ಲೇ ಆಗಿಬಿಡುತ್ತೆ. ಸೊ ಅದೇನೋ ತುಂಬ ಟೈಮ್ ತೊಗೊಳ್ಳಲ್ಲ, ನೋಡ್ತಾ ಇರ್ಬೋದು ಈ ರೀತಿ ಇರುತ್ತೆ. ಹಾಗೆ ನೀವು 3000 watch time complete ಆದಮೇಲೂ ಕೂಡ ನೀವು ಈ ರೀತಿ monitization ಗೆ ಅಪ್ಲೈ ಮಾಡ್ಬೋದು, ಅಥವಾ 4000 watch time complete ಆದಮೇಲೂ ಕೂಡ ನೀವು monitization ಗೆ ಅಪ್ಲೈ ಮಾಡ್ಬೋದು, ನೋಡ್ತಾ ಇರ್ಬೋದು. ಸೊ ಈ ರೀತಿ ಎಲ್ಲ ಫಸ್ಟ್ ಸ್ಟೆಪ್ಪಲ್ಲಿ ಈ ರೀತಿ ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸನ್ನು ಕೊಟ್ಟಿರ್ತಾರೆ. ಸೊ ಅದೇನಿಲ್ಲ, ಜಸ್ಟು ಅದ್ರ ಮೇಲೆ ಕ್ಲಿಕ್ ಮಾಡೋದಷ್ಟೇ. ಸೊ ಇವಾಗ ನಾನು ಸ್ಟೆಪ್ ಬೈ ಸ್ಟೆಪ್ಪು ತೋರಿಸ್ತಾ ಇದ್ದೀನಿ ಯಾವ ರೀತಿ ಮಾಡಬೇಕು ಅಂತ. ನೋಡಿ, ಇಲ್ಲಿ ಫಸ್ಟ್ ಸ್ಟೆಪ್ಪಲ್ಲಿ ಸ್ಟಾರ್ಟ್ ಅಂತ ಇರುತ್ತಲ್ವ, ಸೊ not started ಅಂತ ಇದೆ. ಇಲ್ಲಿ ಸ್ಟಾರ್ಟ್ ಅಂತ ಕೊಟ್ಟಮೇಲೆ ಅದು ಆ ಸ್ಟೆಪ್ಪು ಸ್ಟಾರ್ಟ್ ಆಗುತ್ತೆ, ನೋಡ್ತಾ ಇರ್ಬೋದು. ಇವಾಗ ನಾನು ಪೂರ್ತಿ ಕೆಳಗಡೆ ಹೋಗ್ತೀನಿ. ಜಸ್ಟ್ ನೀವು ಓದ್ಕೊಳ್ಳೋಕ್ಕಾದರೆ ಓದ್ಕೋಬೋದು. ಇಲ್ಲಿ I accept the terms ಅಂತಂದಿರುತ್ತೆ, ನೋಡ್ತಾ ಇರ್ಬೋದು. ಅಕ್ಸೆಪ್ಟ್ ಟರ್ಮ್ಸ್ ಅಂತ ಕೊಡಬೇಕು, ರೈಟ್ ಮಾರ್ಕ್ ಕೊಟ್ಬಿಟ್ಟು ಜಸ್ಟ್ ಒಂದು ನಿಮಿಷದ ಒಳಗಡೆನೆ ಅದು ನೋಡ್ತಾ ಇರ್ಬೋದು ಈ ರೀತಿ ಆಗುತ್ತೆ, ಡನ್ ಆಗುತ್ತೆ. ಸೊ ಅದಾದಮೇಲೆ ನಾವು ಸ್ಟೆಪ್ಪು 2 ಅಂತ ಇದೆಯಲ್ಲ, ಸೊ ಇದು ಕೂಡ not started ಅಂತ ಇದೆ, ಅದನ್ನು ಸ್ಟಾರ್ಟ್ ಮಾಡಬೇಕು. ಇದು ಆ್ಯಡ್ಸೆನ್ಸ್ಗೆ ಸಂಬಂಧಪಟ್ಟಿರೋದು. ಸೊ ಇದನ್ನು ನೀವು ಕರೆಕ್ಟಾಗಿ ಫಿಲ್ ಮಾಡಬೇಕು. ಇಲ್ಲಿ ನೋಡಿ, ಈಗ do you have an existing AdSense or AdSense for YouTube or AdSense account ಅಂತ ಕೇಳ್ತಾ ಇದೆ. ಅಂದರೆ ನಿಮ್ಮ ಹತ್ರ ಆ್ಯಡ್ಸೆನ್ಸ್ ಇದೆಯಾ ಅಂತ ಕೇಳ್ತಾ ಇದೆ. ಫಸ್ಟ್ ಒನ್ನು ಇದೆ ಅಂದರೆ ಎಸ್ ಅಂತ ಕೊಡಬೇಕು, ಇಲ್ಲ ಅಂತಂದರೆ no I don't have an existing account ಅಂತ ಕೊಡಬೇಕು. I don't know ಅಂತಲೂ ಕೂಡ ಇದೆ, ನಂಗೆ ಗೊತ್ತಿಲ್ಲ ಅಂತಲೂ ಕೊಡ್ಬೋದು. ಸೊ ನನ್ನ ಹತ್ರ ಇಲ್ಲ, so I don't have an existing account ಅಂತ ಕೊಟ್ಟಿದ್ದೀನಿ. ಸೊ ಅದಾದಮೇಲೆ ನೀವು ನಿಮ್ಮ ಯಾವುದು ಜಿಮೇಲ್ ID ಇರುತ್ತೋ, ಸೊ ನೀವು ಆ ಜಿಮೇಲ್ IDನ ಸೆಲೆಕ್ಟ್ ಮಾಡ್ಕೊಂಬಿಟ್ಟು ಅಲ್ಲಿಂದ ನೀವು ಲಾಗಿನ್ ಆಗಬೇಕಾಗುತ್ತೆ. ನಿಮ್ಮ youtube ಗೆ ಯಾವುದು ಜಿಮೇಲ್ ID connect ಮಾಡಿದ್ದೀರೋ, ಸೊ ಅದರಿಂದ ನೀವು ಲಾಗಿನ್ ಆಗಬೇಕು, ಆ್ಯಡ್ಸೆನ್ಸ್ ಅಕೌಂಟ್ಗೆ ಲಾಗಿನ್ ಆಗಬೇಕಾಗುತ್ತೆ. ಸೊ ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿದ್ರೆ ಆ್ಯಡ್ಸೆನ್ಸ್ ಅಕೌಂಟು ಓಪನ್ ಆಗುತ್ತೆ. ಸೊ ಒಬ್ಬರು ಹೆಸರಲ್ಲಿ ಒಂದೇ ಆ್ಯಡ್ಸೆನ್ಸ್ ಅಕೌಂಟ್ನ ನೀವು ಕ್ರಿಯೇಟ್ ಮಾಡಬೇಕಾಗುತ್ತೆ. ಇಲ್ಲಿ ತೋರಿಸ್ತಾ ಇದೆ ನೋಡಿ, let's get started your channel ಅಂತಂದು ಚಾನಲ್ ಲಿಂಕ್ ಕೊಟ್ಟಿರ್ತಾರೆ. Your billing ಕಂಟ್ರಿನ ಸೆಲೆಕ್ಟ್ ಮಾಡಬೇಕು. ಇಲ್ಲಿ ಇಂಡಿಯಾ ಅಂತ ಸೆಲೆಕ್ಟ್ ಮಾಡಬೇಕು ಕಂಟ್ರಿನ. ಸೊ ಕಂಟ್ರಿ ಸೆಲೆಕ್ಟ್ ಆದಮೇಲೆ ನಾವು ಕೆಳಗಡೆ ಬರಬೇಕು. Google AdSense terms and conditions ಅಂತ ಇದೆಯಲ್ಲ, ಸೊ ಹಾಗೆ ಕೆಳಗಡೆ ಪೂರ್ತಿ ಕೆಳಗಡೆ ಹೋಗಬೇಕಾಗುತ್ತೆ. ಸೊ ಪೂರ್ತಿಯಾಗಿ ಡೌನ್ ಆದಮೇಲೆ I have read and accept agreement ಅಂತ ಇಲ್ಲಿ ಟಿಕ್ ಮಾರ್ಕ್ ಕೊಟ್ಬಿಟ್ಟು ಸೆಟಪ್ ಅಕೌಂಟ್ ಅಂತ ಕೊಡಬೇಕಾಗುತ್ತೆ. ಇದ್ರ ಮೇಲೆ ಕ್ಲಿಕ್ ಮಾಡಬೇಕು.
ಸೆಟಪ್ ಅಕೌಂಟ್ ಅಂತ ಕ್ಲಿಕ್ ಮಾಡಿ ಕಸ್ಟಮರ್ ಇನ್ಫಾರ್ಮೇಷನ್ ಬರ್ತಾಯಿದೆ, ನೋಡ್ತಾ ಇರ್ಬೋದು. ಸೊ ಇದರಲ್ಲಿ ನಾವು ಕಸ್ಟಮರ್ ಇನ್ಫಾರ್ಮೇಷನ್ನ ಫಿಲ್ ಮಾಡಬೇಕಾಗುತ್ತೆ. ಅಕೌಂಟ್ ಟೈಪ್ ಇಂಡಿವಿಜುವಲ್ ಅಂತ ಇವಾಗ ಮುಂಚೆ ಎಲ್ಲ ನಾವು ಚೇಂಜ್ ಮಾಡಬೇಕಿತ್ತು, ಬಟ್ ಇವಾಗ ಇಂಡಿವಿಜುವಲ್ ಅಂತ ಅದೇ ತೊಗೊಂಡ್ಬಿಡುತ್ತೆ. ಹಾಗೆ ನೇಮ್ ಆ್ಯಂಡ್ ಅಡ್ರೆಸ್ಸು, ನೀವು ಯಾರ ಹೆಸರಲ್ಲಿ ಆ್ಯಡ್ಸೆನ್ಸ್ನ ಕ್ರಿಯೇಟ್ ಮಾಡ್ತಾ ಇದ್ದೀರಾ ಅವರ ಹೆಸರು, ಹಾಗೆ ಪ್ಯಾನ್ ಕಾರ್ಡಲ್ಲಿ ಅಥವಾ ವೋಟರ್ ಐಡಿಯಲ್ಲಿ ಅಥವಾ ಇನ್ಯಾವುದೇ ಗೌರ್ಮೆಂಟ್ ಐಡಿಯಲ್ಲಿ ಯಾವ ಥರ ನೇಮ್ ಇರುತ್ತೆ, ಯಾವ ರೀತಿಯಾಗಿ ಅಡ್ರೆಸ್ ಇರುತ್ತೋ ಸೊ ಸೇಮ್ ಅದೇ ಕೊಡಬೇಕಾಗುತ್ತೆ. ಹಾಗೆ ಅಡ್ರೆಸ್ನ ಲೇನ್ 1 ಲೇನ್ 2 ಅಂತ ಕೇಳ್ತಾರೆ. ಸೊ ಎರಡು ಸಲನೂ ಅಡ್ರೆಸ್ ಅದನ್ನೇ ಫಿಲ್ ಮಾಡಬೇಕಾಗುತ್ತೆ. ನೀವು ಕಂಟಿನ್ಯೂಯಸ್ ಆಗಿ ಸೇಮ್ ಅಡ್ರೆಸ್ಸನ್ನೇ ಹಾಕಬೇಕಾಗುತ್ತೆ. ಹಾಗೆ ಪಿನ್ ಕೋಡನ್ನು ಹಾಕಬೇಕಾಗುತ್ತೆ. ಹಾಗೆ ಕರ್ನಾಟಕ ಅಂತ ಹೇಳಿಬಿಟ್ಟು ಸಬ್ಮಿಟ್ ಮಾಡಬೇಕು. ಸೊ ಇದು ಸಬ್ಮಿಟ್ ಮಾಡಿದ್ಮೇಲೆ ಆ್ಯಡ್ಸೆನ್ಸ್ ಅಕೌಂಟು ನಿಮಗೆ ಕ್ರಿಯೇಟ್ ಆಗಿತ್ತು ಅಂತ. ಸೊ ಇದು ರಿವ್ಯೂ ಮಾಡ್ತಾರೆ ಯೂಟ್ಯೂಬರು, ಆ್ಯಡ್ಸೆನ್ಸ್ ಅಕೌಂಟ್ನ ವೆರಿಫೈ ಮಾಡಿಬಿಟ್ಟು ರಿವ್ಯೂ ಮಾಡಿ ನಿಮಗೆ ಅದನ್ನು ಕೂಡ ಡನ್ ಅಂತ ಕೊಡ್ತಾರೆ. "We are reviewing your information" ಅಂತಂದು ಕೊಡ್ತಾರೆ. ಯೂಶ್ವಲಿ ಒನ್ ಡೇ ಆಗುತ್ತೆ ಅಂತಲೂ ಕೂಡ ಕೊಟ್ಟಿರ್ತಾರೆ. ಆಟೋಮೆಟಿಕ್ಕಾಗಿ YT ಸ್ಟುಡಿಯೋಗೆ ರೀಡೈರೆಕ್ಟಿಂಗ್ ಆಗುತ್ತೆ. ನೋಡ್ತಾ ಇರ್ಬೋದು, ಇನ್ ಪ್ರೋಸೆಸ್ ಅಂತ ತೋರಿಸ್ತಾ ಇದೆ. ಒನ್ ಡೇ ತೊಗೊಳುತ್ತೆ ಆಲ್ಮೋಸ್ಟು. ನಾನು ಸಂಜೆ ಅಪ್ಲೈ ಮಾಡಿದ್ದೆ, ನೈಟ್ ಅಷ್ಟೊತ್ತಿಗೆ, ಅಂದರೆ ಮಾರ್ನಿಂಗ್ ಅಷ್ಟೊತ್ತಿಗೆ ನಂದು ಆಗೋಗಿತ್ತು. ಸೆಕೆಂಡ್ ಸ್ಟೆಪ್ಪು ಕೂಡ ಕಂಪ್ಲೀಟ್ ಆಗಿ ಆಟೋಮೆಟಿಕ್ ತರ್ಡ್ ಸ್ಟೆಪ್ನು ಕೂಡ ತೊಗೊಂಡ್ಬಿಡುತ್ತೆ. ಸೊ ನೋಡ್ತಾ ಇರ್ಬೋದು, ಈ ಥರ ತೊಗೊಳುತ್ತೆ. ನಾನಿಲ್ಲಿ ಲ್ಯಾಪ್ಟಾಪಲ್ಲಿ ಮಾಡಿ ತೋರಿಸ್ದೆ. ಸೊ ಈಸಿ ಆಗುತ್ತೆ ಆ್ಯಡ್ಸೆನ್ಸ್ಗೋಸ್ಕರ ಅಂತಂದು. ಮೊಬೈಲಲ್ಲಿ ಕೂಡ ಮಾಡ್ಕೋಬೋದು. ಹಾಗೆ ನಾನಿಲ್ಲಿ ಮೊಬೈಲಲ್ಲಿ ತೋರಿಸ್ತಾ ಇದ್ದೀನಿ. ಮೊಬೈಲಲ್ಲೂ ಕೂಡ ನೀವು ಅರ್ನ್ ಆಪ್ಷನಲ್ಲಿ ಹೋಗ್ಬಿಟ್ರೆ ಸೇಮ್ ಈ ಥರನೇ ಬರ್ತಾ ಇರುತ್ತೆ. ಸೊ ನೋಡ್ತಾ ಇರ್ಬೋದು, ಈಗ ನಂದು ಎರಡು ಸ್ಟೆಪ್ಪು ಕೂಡ ಟಿಕ್ ಮಾರ್ಕ್ ಆಗಿದೆ, ಅಂದರೆ ರೈಟ್ ಮಾರ್ಕ್ ಆಗಿದೆ. ತರ್ಡ್ ಆಟೋಮೆಟಿಕ್ಕಾಗಿ ತೊಗೊಂಬಿಟ್ಟು ಗೆಟ್ ರಿವ್ಯೂಡ್ ಅಂತ ಇದೆ. ಇದು 1 ಆರ್ 2 ಡೇಸ್ ತೊಗೊಂತು ನನಗೆ. ಸೊ 2 ಡೇಸ್ ಆದಮೇಲೆ ನಿಮಗೆ ಅವರು ಏನಂತ ಹೇಳ್ತಾರೆ, ನೀವೆಲ್ಲ ಕರೆಕ್ಟಾಗಿ ಹಾಕಿದರೆ ಮಾತ್ರ. ಸೊ ನಿಮಗೆ ಈ ಥರ ಒಂದು ಮೇಲ್ನ ಕಳಿಸ್ತಾರೆ. "Congratulations, welcome to the YouTube partner program" ಅಂತ ನಿಮಗೆ ಒಂದು ಮೇಲ್ನ ಕಳಿಸ್ತಾರೆ. ನೋಡ್ತಾ ಇರ್ಬೋದು, ಈ ರೀತಿ ಒಂದು ಮೇಲ್ ಬರುತ್ತೆ. ಸೊ ನಿಮಗೆ YT ಸ್ಟುಡಿಯೋದಲ್ಲೂ ಕೂಡ "ಕಂಗ್ರ್ಯಾಚುಲೇಷನ್ಸ್ your YouTube partner" ಅಂತ ಒಂದು ಮೆಸೇಜ್ ಬರುತ್ತೆ ಈ ರೀತಿಯಾಗಿ. ಈ ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ.